ಅಯ್ಯಯ್ಯೋ, ಸಿಹಿ ಒಟ್ಟಿಗೆ ಅಂತ ಇಡಕ್ ಹೋಗಿ ನನ್ನ ನಾನೇ ಇಟ್ಕೊಂಬಿಟ್ನಲ್ಲಪ್ಪ. ಆ ರಕ್ತ ಇಲ್ಲ ಇಲ್ಲ ಇಟ್ಟಿದ್ ನೋಡ್ದಂಗಿತ್ತಲ್ಲ. ಹಾ, ಅಯ್ಯ ಇಲ್ಲೇ ಇಟ್ಟಿದ್ದಾನೆ. ಹಾ, ಅಯ್ಯೋ ಖಾಲಿ ಪ್ಯಾಕು, ಅಯ್ಯೋ ನನ್ ಬ್ಯಾಕು. ಮಧ್ಯರಾತ್ರಿಲಿ ಯಾರೂ ಇಲ್ಲದೆ ಇರೋ ಜಾಗದಲ್ಲಿ ನಾನೊಬ್ಬ ಒಂಟಿ. ಇಂಥ ಟೈಮಲ್ಲಿ ಬೆಕ್ಕುಗಳಿಗೂ ಜೋಡಿ, ನಮಗಿಲ್ಲ ನೋಡಿ. ಇದ್ದಿದ್ರೆ ಜೋಡಿ, ಅದನ್ನು ಕೇಳಬೇಡಿ. ಕಾಮರಾಜ ವಶೀಕರಣ ಯಂತ್ರ. ಇದೇನಿದು ಕಾಮರಾಜ ವಶೀಕರಣ ಯಂತ್ರ ಅಂತ ಇದೆ. ಇದು ಒಂಥರ ಚೆನ್ನಾಗಿದೆ ಅಲ್ವಾ? ನೋಡೋಣ. ಓಹೋ, ಇದರಲ್ಲಿರೋ ಥರನೇ ಬರಿಬೇಕು. ಇದರಲ್ಲಿರೋ ಥರ ಬರೆದು ನಮ್ಗೆ ಯಾರು ಇಷ್ಟ ಆಗ್ತಾರೋ ಅವರ ಹೆಸರನ್ನ 101 ಸಲ ಜಪ ಮಾಡಬೇಕು. ಆಗ ಅವರು ನಮ್ಮ ಕಣ್ಮುಂದೆ ಪ್ರತ್ಯಕ್ಷ ಆಗ್ತಾರೆ ಅಂತ ಇದೆ. ನೋಡೋಣ, ಒಂದ್ಸಲ ಟ್ರೈ ಮಾಡೇ ಬಿಡೋಣ. ಇಲ್ಲಿರೋ ಥರನೇ ಬರೆದಿದ್ದೀನಿ. ಈಗ ನನಗೆ ಯಾರಿಷ್ಟನೋ ಅವ್ರ ಹೆಸರನ್ನ 101 ಸಲ ಜಪ ಮಾಡ್ತೀನಿ. ಅವ್ರು ನನ್ನ ಮುಂದೆ ಬಂದರೆ ಸರಿ, ಇಲ್ಲ ಅಂದರೆ ನನ್ನ ಮಗನೇ ದೊಡ್ಡ ಮದ್ರೆ ಬೆಳಗ್ಗೆ ಫುಲ್ಲು ಒಬ್ಬ ತಟ್ದಂಗೆ ತಟಾಕ್ಬಿಡ್ತೀನಿ. ನೋಡ್ತಾ ಇರು. ಐಶ್ವರ್ಯ 1, ಐಶ್ವರ್ಯ 2, ಐಶ್ವರ್ಯ 101. ನೋಡ ಐಶ್ವರ್ಯ, ನಿನ್ನ ಹೆಸರನ್ನ 101 ಸಲ ಜಪ ಮಾಡಾಯ್ತು. ಈಗ ನೀನು ನನ್ನ ಕಣ್ಮುಂದೆ ಪ್ರತ್ಯಕ್ಷ ಆಗಬೇಕು.
ಎಲ್ಲಿ ಐಶ್ವರ್ಯನೂ ಇಲ್ಲ, ಅಮೂಲ್ಯನೂ ಇಲ್ಲ. ಅಷ್ಟಕ್ಕೂ ಅವಳು ಯಾಕೆ ಬರ್ತಾಳೆ ಇಲ್ಲಿಗೆ? ರಗ್ಗುಬ್ರ ಹಾಕೊಂಡು ಮನೇಲಿ ಮಲಗಿರ್ತಾಳೆ. ಅವನು ಯಾವನೋ ತಲೆ ಇದ್ದವನು ಇದನ್ನ ಬರ್ದ, ಇವನು ತಲೆ ಇಲ್ದವನು ಇದನ್ನ ಓದ್ದ. ಇವನು ಓದ್ತಾ ಇರೋದನ್ನ ನೋಡ್ಕೊಂಡು ನಾನು ಓದ್ದೆ. ನನಗೆ ತಲೆನೂ ಇಲ್ಲ, ಬುದ್ಧಿನೂ ಇಲ್ಲ. ಆದ್ರೂ ಏನ್ ಮಾಡೋಕ್ಕಾಗುತ್ತೆ, ಬೆಳಗ್ಗೆವರೆಗೂ ಟೈಮ್ ಪಾಸ್ ಆಗ್ಬೇಕಲ್ಲಪ್ಪ, ಅದಕ್ಕೆ ಮಾಡಿದೆ. ಎಲ್ಲಿ ಬಂದ್ಲು?
ಹಾಲಕ್ಕಿ ಲೋಲದವನೇ, ಹಾಲಕ್ಕಿ ಲೋಲದವನೇ, ಏನು ಜ್ಞಾನಗಳ ಕೊಟ್ಟಿಯಪ್ಪ, ರಾಜಬೀದಿ ಒಳಗ ಏನು ನುಡಿಗಳ ಕೊಟ್ಟಿಯೇ ಮಹತಾಯಿ, ಏನು ನುಡಿಗಳ ಕೊಟ್ಟಿಯುವ ಚೌಡೇಶ್ವರಿ. ನಾಳೆ ಇದೇ ಪೌರ್ಣಾಮಿ ಅಮಾಸೆ ಮಧ್ಯಂತರದಲ್ಲಿ ಮಾತ್ರ ಬಾರಿ ಒಂದು ನಷ್ಟವಾಗುತ್ತೆ, ಒಳ್ಳೆಯಾದ ಪ್ರಾಣಿ ಕಣ್ಣೀರು ಪಟ್ಟು ಹೋಗುತ್ತೆ, ದುರ್ಮರಣವಾಗುತ್ತೆ, ದುರ್ಮರಣವಾಗುತ್ತೆ, ಬೀದಿ ಒಳಗೆ ದುರ್ಮರಣವಾಗುತ್ತೆ.
ಬರ್ತಿದ್ದೀನಿ ಅನ್ಸುತ್ತೆ. ಅಯ್ಯೋ ಅಯ್ಯೋ, ಕರೆಂಟ್ ಇವಾಗಲೇ ಹೋಗ್ಬೇಕಾ?
ಇದು ನಾನು ಕೊಡುವಂತಾದ ಮಾತಲ್ಲ. ಹಾಲಕ್ಕಿ ನೋಡ್ತಕ್ಕಂತಾದ ವಿಚಾರ ಕಣ್ಣೀರಿಲ್ಲ ಬಂದಿರೋ ಕೇಡು ಭಾರಿ ತೊಂದರೆಯಾಗಿದೆ.
ಅಯ್ಯೋ, ಮತ್ತೆ ಮತ್ತೆ ಹೋಗ್ತಾನೆ ಇದೆ.
ಜನ ಇಟ್ಟಿದ ಶಾಪ ಕಟ್ಟಿ ಹೋಗುತ್ತೆ, ಬಹಳ ಕೆಟ್ಟದಾಗಿದೆ.
ಗೂಬೆ ಇವಾಗಲೇ ಕೂಗ್ಬೇಕಾ? ಬೆಳಗ್ಗೆವರೆಗೂ ಈ ಬಡಜೀವ ಬದುಕೊಂಡ್ರೆ ಸಾಕಾಗಿದೆ. ಅಮ್ಮ, ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಕರೆಂಟ್ ಬಂತು. ಅಬ್ಬಾ, ಸದ್ಯ ಕರೆಂಟ್ ಬಂತು. ಮೊದಲು ಇಲ್ಲಿಂದ ಎಲ್ಲಾದರೂ ಮರೆ ಮಚ್ಕೊಂಬಿಡ್ಬೇಕು, ಮರೆ ಮಚ್ಕೊಂಬಿಡ್ಬೇಕು. ಹಾಂ, ಅಬ್ಬಾ, ಕಣ್ ತುಂಬ ನಿದ್ರೆ ಬರ್ತಿದೆ, ಮನಸ್ಸಿನ ತುಂಬ ಭಯ ಆವರಿಸ್ಕೊಂಡಿದೆ. ನಿದ್ರೆ ಬರ್ತಿದ್ರೆ ಭಯ ಹೋಗಲ್ಲ, ಭಯ ಇದ್ದರೆ ಭ್ರಮೆ ಹುಟ್ಕೊಳ್ಳುತ್ತೆ. ಆ ಭ್ರಮೆ ನಮ್ಮನ್ನು ಕಾಡ್ತಾ ನಮ್ಮ ಸುತ್ತಮುತ್ತಲೇ ಇರುತ್ತೆ. ನಾವೇನಾದರೂ ಭಯ ಬಿದ್ದರೆ ನಮ್ಮನ್ನು ಸಾಯಿಸ್ಬಿಡುತ್ತೆ. ಇದರಿಂದ ತಪ್ಪಿಸ್ಕೋಬೇಕು ಅಂದರೆ ನಮಗಿರೋದು ಎರಡೇ ದಾರಿ. ಒಂದು, ಆ ಭ್ರಮೆನ ಬಂಧಿಸೋದು. ಇನ್ನೊಂದು, ನನ್ನನ್ನು ನಾನೇ ಬಂಧಿಸ್ಕೊಳ್ಳೋದು. ಆ ಭ್ರಮೆನಂತೂ ನಾನು ಬಂಧಿಸೋಕ್ಕಾಗಲ್ಲ, ಆದರೆ ನನ್ನನ್ನೇ ನಾನು ಬಂಧಿಸ್ಕೊಳ್ಳೋದು ವಾಸಿ.
ಇದು ನಾನು ಬಂಧಿಸ್ಕೊಳ್ಳೋ ಐಡಿಯಾ ಅಂತಂದರೆ. ಕಿಟಕಿ ತೆಗೆಯೋಣ ಅಂತಂದರೆ ಭಯ, ಹಂಗೆ ಮಲ್ಕೊಳ್ಳೋಣ ಅಂತಂದರೆ ಸೊಳ್ಳೆಗಳ ಕಾಟ, AC ಹಾಕೋಣ ಅಂತಂದರೆ ಚಳಿ. ಈಗ ನಾನೇನು ಮಾಡ್ತೀನಿ ಗೊತ್ತಾ? ಲೈಟಾಗಿ ಫ್ಯಾನ್ ಹಾಕ್ಬಿಟ್ಟು ಮಲ್ಕೊತೀನಿ. ಯಾರು ಭಯ ಪಡಬೇಡಿ, ನಾನು ಭಯ ಪಡಲ್ಲ. ಈಗ ನಾನು ಮಲ್ಕೋತಾ ಇದ್ದೀನಿ. Good night. ಯಾವನೋ ಅವನು, ಸುಮ್ಮನೆ ಹೋಗೋ, ಮಲ್ಕೋಬೇಕು ಲೋಪರ್. ಕನ್ಸ ಬಾ, ಏನೋ ಆಗ್ತಿದೆ. ಏನಿದು ಸೌಂಡು? ಏನೋ ಸೌಂಡ್ ಬರ್ತಿದೆ. ಏನು ನೋಡೋಣ. ಏನು ಬರ್ತಾ ಇದೆ ಸೌಂಡು? ಅಯ್ಯೋ, ನಾಯಿಗಳು ಈ ಟೈಮಲ್ಲಿ ಕೂಳೆ ಕೊಡ್ಬೇಕಾ? ಎಲ್ಲಿ ಬರ್ತಿದೆ? ಏ, ಇದೇನಿದು ಇದ್ದಕ್ಕಿದ್ದಂಗೆ ನಿಂತೋಯ್ತು? ಯಾಕೋ ಇಲ್ಲಿರೋದು ಸರಿ ಇಲ್ಲ ಅಂತ ಅನಿಸ್ತಿದೆ. ಇಲ್ಲಿಂದ ಹೊಂಟೋಗೋಣ.
ಯಾರೋ ಮಾತಾಡ್ತಿರೋದು ಕೇಳಿಸ್ತಿದೆ.